ಒಂದು samantar shredi ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ 14 ಮತ್ತು 18 ಆದರೆ 51 ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎರಡನೇ ಪದ ಏನು ಕೊಟ್ಟಿದ್ದಾರೆ ಹಂಗಾರೆ ಹೇಳ್ರಿ ಅವ್ರ. samantar shredi ಎರಡನೇ ಮತ್ತು ಮೂರನೇ ಪದಗಳು, ಎರಡನೇ ಪದ ಎಷ್ಟು ಕೊಟ್ಟಿದ್ದಾರೆ? 14. ಮೂರನೇ ಪದ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ, 18. 51 ಪದಗಳವರೆಗಿನ ಮೊತ್ತ ಕಂಡುಹಿಡಿ ಅಂದರು. ಎನ್ is equal to ಎಷ್ಟೈತಿ? 51. ಹಂಗಾರೆ ಈಗ ಎ ಟು ಹೆಂಗೆ ಬರೀತೀರಿ ನೋಡ್ರಿ, ಎ ಟು ಹೆಂಗೆ ಬರೀತೀರಿ? ಈಗ ಸದ್ಯ ಡಿ ಕಂಡುಹಿಡಿ. ಡಿ ಅಂದ್ರೆ ಏನ? A3 minus A2. ಇದನ್ನು ಬರಿಬೋದಲ್ಲ? 18ರಾಗ 14 ಆದರೆ ಎಷ್ಟು ಬರೈತೆ ಹೇಳ್ರಿ? 4. ಡಿ ಸಿಕ್ತು ನಮಗೆ, ಹೌದು. ಇನ್ನು ಎರಡನೇ ಪದ ಹೆಂಗೆ ಬರೀತೀರಿ ಹೇಳ್ರಪ್ಪ ನೋಡೋಣ. ಎರಡನೇ ಪದ ಈಗ ಹೇಳಿದನು ಎ ಪ್ಲಸ್ ಡಿ, ಕರೆಕ್ಟ್ಲಾ? ಎರಡನೇ ಪದ 14 ಐತೆ, ಎ ಗೊತ್ತಿಲ್ಲ, ಡಿ ಎಷ್ಟೈತಿ? 4 ಐತಿ. ಈ ಕಡೆ ತೊಗೊಂಡು ಬರ್ರಿ ಇದನ್ನು. 14 ಮೈನಸ್ 4 ಅಂದ್ರೆ ಎಷ್ಟು ಬಂತು? 10. ಮೊದಲನೇ ಪದ ಎಷ್ಟು ಬಂತಂದ್ರೆ 10 ಸಿಕ್ತು, ಕರೆಕ್ಟಾ? ಇನ್ನು ನಮಗೆ ಗೊತ್ತೈತಿ ಎಸ್ ಎನ್ ಸೂತ್ರದಾಗ ಹಾಕಬೇಕು. ಎನ್ ನಿಜ ಕೊಟ್ಟು 51, 51 ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿ ಅಂದರು. ಇಲ್ಲೇ ಬರಿತಾನೆ ಅದನ್ನು ನೋಡ್ಕೋರಿ. ಎಸ್ ಎನ್ ಸೂತ್ರ ಐತಿ, ಏನೈತಪ್ಪ ಸೂತ್ರ? N by 2 2a n minus 1 d, ಕರೆಕ್ಟಾ? ಎನ್ ಅಂದರೆ ಎಷ್ಟು ಹೆಂಗೆ ಕೊಟ್ಟಿದ್ದಾರೆ? 51 ಬಾಗಲೇ 2, ಹೌದು. ಎಸ್ 51ನೇ ಪದಗಳ ಮೊತ್ತ ಕಂಡುಹಿಡಿ ಅಂದರು. 2 ಎ ಅಂದರೆ ಎಷ್ಟೈತಪ್ಪ? 10. ಎನ್ ಅಂದರೆ ಎಷ್ಟೈತಿ? 51 ಮೈನಸ್ 1. ಡಿ ಅಂದರೆ ಎಷ್ಟೈತಪ್ಪ? 4, ಕರೆಕ್ಟಾ? ಅಂದರೆ ಏನು ಮಾಡ್ಬೇಕೀಗ? 51 ಬಾಗಲೇ 2, 10 ಅಲ್ಲಿ ಎಷ್ಟು ಬರೈತಿ? 20. ಇದು 50 ಗುಣಿಸು 4, ಕರೆಕ್ಟಾ? 20 ಪ್ಲಸ್ 50 ಗುಣಿಸು 4 ಅಂದರೆ ಎಷ್ಟು ಬರೈತೆ ನೋಡ್ರಿ? 200, ಕರೆಕ್ಟಾ? 51 ಬಾಗಲಿ 2, ಇಲ್ಲಿ ಏನೈತೆ ನೋಡಿ ಎಷ್ಟು ಬರೈತಿ? ಇದನ್ನ 2 ಕೂಡಿಸ್ರೆ 220, ಕರೆಕ್ಟಾ? ಈಗ ಕಟ್ತಾರೆ 2 ಒಂದೇ 2 ಒಂದೇ 2 ಒಂದೇ 0. ನೆಕ್ಸ್ಟ್ ಹಂಗಾರೆ 51 ಗುಣಿಸು 110, ಕರೆಕ್ಟಾ? ಇದನ್ನು ಗುಣಿಸ್ರಿ. 11 ಒಂದಲೇ 11 ನೋಡ್ರಿ, ಈ ಕಡೆಯಿಂದ ಇಲ್ಲಿ ಗುಣಿಸಿ 11 ಒಂದಲೇ 11, ಒಂದು ಕೈಲ 11 ಐದಲೇ 55, ಅದೊಂದು 56, ಇದೊಂದು 0 ಹೇಳ್ರಿ. ಎಷ್ಟು ಬರೈತಿ? 5610.